ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ನಿಮ್ಮ ಲ್ಯಾಪ್ಟಾಪ್ ಆಗಲಿ ಕಂಪ್ಯೂಟರ್ ಆಗಿರಲಿ, ನೀವು ಅದರಿಂದ ದೂರ ಹೋದಾಗ, ಒಂದು ವೇಳೆ ನೀವು ಅದನ್ನು ಲಾಕ್ ಮಾಡದೆ ಮರೆತು ಬಿಟ್ಟು ದೂರ ಹೋದಾಗ ಅದನ್ನು ಆಟೋಮೆಟಿಕ್ ಹೇಗೆ ಲಾಕ್ ಮಾಡ್ಕೊಳ್ಳುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹೇಗೆ ಅಂತಂದರೆ ನೋಡಿ, ಒಂದು ವೇಳೆ ನೀವು ಕಂಪ್ಯೂಟರ್ನಿಂದ ಸ್ವಲ್ಪ ಮುಂದೆ ಹೋದಾಗ, ಅಂದರೆ ಸ್ವಲ್ಪ ದೂರವಾದಾಗ ಕಂಪ್ಯೂಟರ್ ಅನ್ನೋದು ಆಟೋಮೆಟಿಕ್ಕಾಗಿ ಲಾಕ್ ಮಾಡ್ಕೊಳ್ಳುತ್ತೆ, ಸ್ವಯಂಚಾಲಿತವಾಗಿ ಆಟೋಮೆಟಿಕ್ಕಾಗಿ. ಸೊ ನೀವು ಏನು ಮಾಡ್ತೀರ, ನಾರ್ಮಲಾಗಿ ಸೆಟ್ಟಿಂಗಲ್ಲಿ ಹದಿನೈದು ನಿಮಿಷ ಹತ್ತು ನಿಮಿಷ ಸ್ಕ್ರೀನ್ ಟೈಮ್ ಅಂತ ಇಟ್ಟಿರ್ತೀರಲ್ಲ, ಅದು ಅಲ್ಲದೆ ಒಂದು ವೇಳೆ ನಿಮ್ಮ ಕಂಪ್ಯೂಟ್ರಿಂದ ನೀವು ಹೋ ದೂರ ಹೋದಾಗ, ಅಂದರೆ ನಿಮ್ಮ ಬ್ಲೂಟೂತ್ ಅಥವಾ ಇನ್ನೂ ಬೇರೆ ಡಿವೈಸ್ ಕನೆಕ್ಟ್ ಆಗಿರುತ್ತಲ್ಲ, ಅದು ನಿಮ್ಮ ಲ್ಯಾಪ್ಟಾಪು ಅಥವಾ ಕಂಪ್ಯೂಟರ್ನಿಂದ ದೂರ ಹೋದಾಗ ಅದನ್ನು ನಮಗೆ ಕ್ಯಾಲ್ಕುಲೇಟ್ ಮಾಡ್ಕೊಂಡ್ಬಿಟ್ಟು ಆಟೋಮೆಟಿಕ್ಕಾಗಿ ನಿಮ್ಮ ಕಂಪ್ಯೂಟರ್ ಅನ್ನೋದು ಆಟೋಮೆಟಿಕ್ಕಾಗಿ ಲಾಕ್ ಮಾಡ್ಕೊಳ್ಳುತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ, ಅದು ಹೇಗೆ ಅಂತ. ಮೊದಲನೇದಾಗಿ ವಿಂಡೋಸ್ ಲೆವೆನ್ನಲ್ಲಿ ಸೆಟ್ಟಿಂಗಲ್ಲಿ ಹೋಗಿ, ಸೆಟ್ಟಿಂಗಲ್ಲಿ ಹೋದಾಗ ಅಕೌಂಟ್ಸ್ನಲ್ಲಿ ಹೋಗ್ಬಿಡಿ. ಅಕೌಂಟ್ ಸೆಟ್ಟಿಂಗಲ್ಲಿ ಹೋದಾಗ ನಿಮಗೆ ಕೆಳಗಡೆ ಬನ್ನಿ, ಸ್ಕ್ರೋಲ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಏನಾದೆ ಅಂತಂದರೆ ನಿಮಗೆ ಸೈನ್ ಇನ್ ಆಪ್ಷನ್ ಇದೆಯಲ್ಲ, ಈ ಸೈನ್ ಇನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ನೀವು ಏನು ಮಾಡ್ತೀರ ಅಂತಂತಂದರೆ ಕೆಳಗಡೆ ಬನ್ನಿ, ಡೈನಮಿಕ್ ಲಾಕ್ ಅಂತಿದೆ ನೋಡಿ. ಈ ಡೈನಮಿಕ್ ಲಾಕ್ ಅನ್ನೋದು ನೀವು ಇಲ್ಲಿ ಆನ್ ಮಾಡ್ಕೊಂಡು ಬಿಡಬೇಕು. Allow Windows to automatically lock your device when you are away. ಅಂದರೆ ನೀವು ನೀವು ಯಾವುದಾದ್ರೂ ನಿಮ್ಮ ಲ್ಯಾಪ್ಟಾಪ್ಗೆ ಕನೆಕ್ಟ್ ಮಾಡಿರುವಂತಹ ಡಿವೈಸ್ ಇರುತ್ತಲ್ಲ ಬ್ಲೂಟೂತು, ಅದು ನಿಮ್ಮಿಂದ ದೂರ ಹೋದಾಗ ಅದು ಗೊತ್ತಾಗ್ಬಿಡುತ್ತೆ ಇವರು ದೂರ ಹೋಗಿದ್ದಾರೆ ಅಂತ. ಆಟೋಮೆಟಿಕ್ಕಾಗಿ ನಿಮ್ಮ ಕಂಪ್ಯೂಟರ್ ಅನ್ನೋದು ಲಾಕ್ ಮಾಡ್ಕೊಳ್ಳುತ್ತೆ ಫ್ರೆಂಡ್ಸ್. ತುಂಬ ಯೂಸ್ಫುಲ್ ಆಗಿರುವಂಥ ಸೆಟ್ಟಿಂಗು, ಯೂಸ್ ಮಾಡ್ಕೊಳ್ಳಿ. ಧನ್ಯವಾದಗಳು.